ಬೇರೆ ಬೇರೆ ಬಣ್ಣದ ಚೌಕಗಳಿರುವ ಕ್ಯೂಬ್ ಅನ್ನು ಒಂದೇ ಕ್ಷಣದಲ್ಲಿ ಒಂದೇ ವರ್ಣ ಬರುವಂತೆ ಮಾಡಿದರೆ ಅಚ್ಚರಿ ಮಾಡುತ್ತೇವೆ. ಆದರೆ ಬಂಗಾರಪೇಟೆಯ ಬಾಲೆ ಮುಕ್ತಾ ಈ ಕ್ಯೂಬನ್ನು ಕಗ್ಗಂಟನ್ನು ಕ್ಷಣದಲ್ಲಿ ಬಿಡಿಸಿ ದಾಖಲೆ ಬರೆದಿದ್ದಾರೆ. ಆಕೆ ಸಾಧನೆಗೆ ನಳಂದ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದಾಳೆ. ಈ ಕುರಿತು ಇಲ್ಲಿದೆ ಒಂದು ವರದಿ.
ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ಬಾಲೆ ಯುಕ್ತ ರೂಬಿಕ್ ಕ್ಯೂಬ್ ತಿರುಗಿಸುತ್ತಾ ಬಣ್ಣಗಳನ್ನು ಹೊಂದಿಸುವುದರಲ್ಲಿ ನಿಷ್ಣಾತಳಾಗಿದ್ದಾಳೆ. ಐನೂರಕ್ಕೂ ಹೆಚ್ಚು ಕ್ಯೂಬ್ಗಳನ್ನು ಬಳಸಿಕೊಂಡು ಮಹನೀಯರ ಚಿತ್ರ ರಚಿಸುವ ಜಾಗತಿಕ ಮಟ್ಟದ ಸಾಧನೆ ಮಾಡಿ ಗಮನ ಸೆಳೆದಿದ್ದಾಳೆ. ಎಂಟುನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ರೂಬಿಕ್ ಕ್ಯೂಬ್ ಕಲೆಯನ್ನು ಕಲಿಸಿ ಅತ್ಯಂತ ಚಿಕ್ಕ ವಯಸ್ಸಿನ ತರಬೇತಿಧಾರಿಯಾಗಿ ಹಲವು ವಿಶ್ವ ದಾಖಲೆ ಬರೆದಿದ್ದಾಳೆ.
ಫೈವ್ ಇಂಟು ಫೈವ್ ರೂಬಿಕ್ಸ್ ಕ್ಯೂಬನ್ನು ನಾನು ಬೆಂಗಳೂರಲ್ಲಿ ನೋಡಿದೆ ಒಂದು ಜಾಗದಲ್ಲಿ. ಸೊ ನಾನು ಬರೀ ತ್ರೀ ಇಂಟು ತ್ರೀ ಅಂತಲೇ ಅಂದ್ಕೊಂಡಿದ್ದೆ, ಇದು ಎಷ್ಟು ಎಷ್ಟು ಚೆನ್ನಾಗಿದೆ, ನಾನು ಕಲೀಲೇಬೇಕು ಅಂತ ಹೇಳಿ ಅದನ್ನು ರೂಬಿಕ್ಸ್ ಆ ಫೈವ್ ಇಂಟು ಫೈವ್ ರೂಬಿಕ್ಸ್ ಕ್ಯೂಬ್ನ ಕಲಿತಾಗ, ಸೊ ಈ ರೂಬಿಕ್ಸ್ ಕ್ಯೂಬ್ ಅನ್ನೋ ಒಂದು ಫೀಲ್ಡ್ ಎಷ್ಟು ದೊಡ್ಡದಾಗಿದೆ, ನಾನು ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನೂ ಡೀಪಾಗಿ ಹೋಗಬೇಕು ಅಂತ ಹೇಳಿ ನಾನು ಈ ಕಲೆಕ್ಷನನ್ನು ಬಿಲ್ಡ್ ಮಾಡಿದ್ದೀನಿ. ಇವಾಗ ನೀವು ನೋಡ್ತಿದ್ದೀರಲ್ಲ, ಸೊ ಈ ಕಲೆಕ್ಷನ್ನ ನಾನು ಆ ರೀತಿ ಬಿಲ್ಡ್ ಮಾಡಿದ್ದು.
ಯುಕ್ತ ಹನ್ನೊಂದು ವರ್ಷದವಳಾಗಿದ್ದಾಗ ಆಕೆಯ ತಾಯಿ ರೂಬಿಕ್ ಕ್ಯೂಬ್ ಕಗ್ಗಂಟು ಬಿಡಿಸುವ ತರಬೇತಿ ಕೊಡಿಸಿದರು. ಅತ್ಯಲ್ಪಾವಧಿಯಲ್ಲಿಯೇ ಈ ಕಲೆಯನ್ನು ಕರಗತ ಮಾಡಿಕೊಂಡ ಯುಕ್ತ ರಾಜ್ಯದ ಮತ್ತು ನೆರೆ ರಾಜ್ಯದ ಮಕ್ಕಳ ಶಿಬಿರಗಳಲ್ಲಿ ತರಬೇತುದಾರಳಾಗಿ ಪಾಲ್ಗೊಂಡು ಪುಟ್ಟ ಮಕ್ಕಳಿಗೂ ಉಚಿತವಾಗಿ ಕ್ಯೂಬ್ ಬಿಡಿಸುವ ಕಲೆಯನ್ನು ಕಲಿಸುತ್ತಿದ್ದಾಳೆ.
ಆ್ಯಂಡ್ ಕ್ರ್ಯಾಕ್ ಅ ಕ್ಯೂಬ್ ಅನ್ನುವಂಥ ಬುಕ್ಕನ್ನು ಕೂಡ ಬರೆದಿದ್ದೀನಿ. ಸೊ ಇದೇ ರೀತಿ ನಾನು ಇಷ್ಟವರೆಗೂ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸ್ಟೂಡೆಂಟ್ಸ್ಗೆ ರೂಬಿಕ್ಸ್ ಕ್ಯೂಬನ್ನು ಹೇಳ್ಕೊಟ್ಟಿದ್ದೀನಿ.
ಆರಂಭದಲ್ಲಿ ಅಮ್ಮನ ಬಲವಂತಕ್ಕೆ ಈ ಕಲೆಯ ಒಳ ಹೊರಗು ತಿಳಿದ ಯುಕ್ತ ವಿವಿಧ ಪ್ರಕಾರದ ಕ್ಯೂಬ್ಗಳನ್ನು ಸಂಗ್ರಹಿಸಿ ಅವುಗಳ ಕಗ್ಗಂಟನ್ನು ಬಿಡಿಸುವ ಪ್ರಯತ್ನ ಮಾಡಿ ಹೊಸ ಹೊಸ ವಿಧಾನಗಳನ್ನು ರೂಪಿಸಿದ್ದಾಳೆ.
ಕಾನ್ಸಂಟ್ರೇಷನ್ ಪವರು ತುಂಬ ಚೆನ್ನಾಗಿದೆ. ಏನಾದರೂ ಒಂದು ಕಲಿಬೇಕು ಅಂದರೆ ಅದನ್ನು ಹಠ ಇಟ್ಟು ಕಲಿತೇ ಕಲಿತಾಳೆ. ಈ ರುಬಿಕ್ಸ್ ಕ್ಯೂಬು ಅಷ್ಟೇ, ಅವಳು ಕಲಿಯೋ ಇಂಟ್ರೆಸ್ಟ್ ಅಷ್ಟೇನಿರಲಿಲ್ಲ. ಸ್ವಲ್ಪ ಫೋರ್ಸ್ ಮಾಡಿ ಒಂದು ತ್ರೀ ಬೈ ತ್ರೀ ರುಬಿಕ್ಸ್ ಕ್ಯೂಬ್ನ ಕಲಿ ಅಂತ ಕಳಿಸ್ಕೊಟ್ಟೆ. ಅದಾದಮೇಲೆ ಮತ್ತೆ ಅವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಹೋಯಿತು, ಸುಮ್ಮನಾದ್ಲು. ಮತ್ತು ಕೋವಿಡ್ ಟೈಮಲ್ಲಿ ಈ ವಿದ್ಯೆನ ಎಲ್ಲರೂ ಕಲೀಲಿ ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೂ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದ್ಲು. ಇದುವರೆಗೂ ಎಂಟುನೂರೈವತ್ತು ಜನ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾಳೆ ಪ್ರಪಂಚದಾದ್ಯಂತ.
ಜೊತೆಗೆ ಐನೂರಕ್ಕೂ ಹೆಚ್ಚು ಕ್ಯೂಬ್ಗಳನ್ನು ಬಳಸಿ ಅದರಿಂದ ಶಿರಡಿ ಸಾಯಿಬಾಬಾ, ಸರ್ವಪಲ್ಲಿ ರಾಧಾಕೃಷ್ಣ ಮೊದಲಾದ ಮಹಾನುಭಾವರ ಚಿತ್ರಗಳನ್ನು ಕ್ಷಣ ಮಾತ್ರದಲ್ಲಿ ರಚಿಸಿ ಜನಮನ ಗೆದ್ದಿದ್ದಾಳೆ.
ಇಷ್ಟವರೆಗೂ ಒಂದು ಇಪ್ಪತ್ತು ಮೊಸೈಕ್ ಆರ್ಟ್ಸನ್ನು ಮಾಡಿದ್ದೀನಿ. ಒಂದು ಫೈವ್ ಹಂಡ್ರೆಡ್ ರೂಬಿಕ್ಸ್ ಕ್ಯೂಬ್ಸ್ನ ಇಟ್ಕೊಂಡು ಒಬ್ಬರ ಭಾವಚಿತ್ರವನ್ನು ಮೂಡಿಸುವಂಥದ್ದು. ಸೊ ಅದು ಒಂದು ಕಲೆ, ಮೊಸೈಕ್ ಆರ್ಟ್ ಅಂತ ಕರಿತೀವಿ ರೂಬಿಕ್ಸ್ ಕ್ಯೂಬಲ್ಲಿ.
ತುಂಬ ವರ್ಕ್ ಇರುತ್ತೆ, ತ್ರೀ ಅವರ್ಸ್ ಫೋರ್ ಅವರ್ಸ್ ಮಾಡಬೇಕು ಅದನ್ನು. ಸೊ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಾವು ಒಂದು ಪೋರ್ಟ್ರೇಟನ್ನು ಡಿಸ್ಪ್ಲೇ ಮಾಡುವಂಥದ್ದು. ಸೊ ಇವಾಗ ಬಾಬಾ ಶ್ರೀ ಸಾಯಿಬಾಬಾ ಪೋರ್ಟ್ರೇಟನ್ನು ಮಾಡಿದ ಹಾಗೆ ನಾನು ಮೋದಿ ಅವರದು, ಪುನೀತ್ ರಾಜ್ಕುಮಾರ್ ಅವ್ರದ್ದು, ಈಶ್ವರ, ಅಬ್ದುಲ್ ಕಲಾಂ, ಈ ರೀತಿ ತುಂಬ ಜನರದೇ ಪೋರ್ಟ್ರೇಟ್ಸ್ನ ಮಾಡಿದ್ದೀನಿ.
ಸ್ಕೂಲಲ್ಲೂ ಅವಳ ಎಜುಕೇಷನ್ ವೈಸು ತುಂಬ ಚೆನ್ನಾಗಿ ಓದ್ತಾಳೆ. ಮೊನ್ನೆ ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಸಹ ನೈಂಟಿ ಸೆವೆನ್ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾಳೆ. ಇಷ್ಟೆಲ್ಲ ಅಭ್ಯಾಸಗಳ ಮಧ್ಯೆನೂ ಎಜುಕೇಷನ್ ಅನ್ನೋದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾಳೆ.
ರೂಬಿಕ್ ಕ್ಯೂಬ್ನಲ್ಲಿ ಸಾಧನೆಯ ಒಂದೊಂದೇ ಮೆಟ್ಟಲು ಏರುತ್ತಿರುವ ಯುಕ್ತಾ ಬಗ್ಗೆ ಸ್ಥಳೀಯರು ಹೇಳುವುದು ಹೀಗೆ.
ಚಿಕ್ಕವ ಇದ್ದಾಗಿಂದ ನೋಡ್ತಾ ಇದ್ದರಿಂದ ನನಗೆ ಆ ಹುಡುಗಿ ಬೆಳೆದ ರೀತಿ ತುಂಬ ಚೆನ್ನಾಗಿ ಗೊತ್ತು. ಆ ಹುಡುಗಿ ಮೊದಲು ರೂಬಿಕ್ಸ್ ಕ್ಯೂಬನ್ನು ಸ್ಟಾರ್ಟ್ ಮಾಡಿದ್ಲು. ರೂಬಿಕ್ಸ್ ಕ್ಯೂಬ್ನ ಸ್ಟಾರ್ಟ್ ಮಾಡ್ತಾ ದಿನೇ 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 ಬೆಳೀತಾ ಇದ್ದಾಳೆ. ಅದನ್ನು ನೋಡಿ ಆನ್ಲೈನಲ್ಲಿ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ರು. ನನ್ನ ಮಗಳನ್ನೂ ಸೇರಿಸಿದೆ. ನನ್ನ ಮಗಳು ಅಲ್ಲಿ ಅವ್ರ ಹತ್ರ ಕಲ್ತ್ಕೊಂಡಿದ್ದಾಳೆ. ಅದು ಕಲ್ತ್ಕೊಂಡಿದ್ದಾಗಿಂದ ಬುದ್ಧಿ ಚುರುಕಾಗಿದೆ. ಇದೊಂಥರ ಮೆದುಳಿಗೆ ಸಂಬಂಧಪಟ್ಟ ಆಟ.
ರೂಬಿಕ್ ಕ್ಯೂಬ್ ಕಗ್ಗಂಟು ಬಿಡಿಸುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ ಎನ್ನುವ ಯುಕ್ತಾ ಸೋದರಿ ಪ್ರತೀತಿ ತಾನೂ ಅಕ್ಕನಿಗೆ ನೆರವಾಗುವುದಾಗಿ ತಿಳಿಸುತ್ತಾಳೆ.
ಈ ರುಬಿಕ್ಸ್ ಕ್ಯೂಬ್ ಪೋರ್ಟ್ರೇಟ್ ಮಾಡೋದರಿಂದ ನಾನು ಸ್ವಲ್ಪ ಅಕ್ಕನಿಗೆ ಸಹಾಯ ಮಾಡ್ತೀನಿ ಮತ್ತು ಪ್ರೋಗ್ರಾಮ್ಸು ಫಂಕ್ಷನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅದು ಮೊಸೈಕ್ ಪೋರ್ಟ್ರೇಟ್ ಮಾಡೋದರಿಂದ ನನಗೂ ಕೂಡ ಸ್ವಲ್ಪ ಕಾನ್ಸಂಟ್ರೇಷನ್ ಬರುತ್ತೆ.
ಕ್ಯೂಬ್ ಕಲೆಯಲ್ಲಿ ಸಾಕಷ್ಟು ಸಾಧನೆ ಮಾಡಿರುವ ಮತ್ತು ಮಾಡುತ್ತಿರುವ ಯುಕ್ತಾಗೆ ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೀಡುವ ಕೆಳದಿ ಚೆನ್ನಮ್ಮ ಪ್ರಶಸ್ತಿ, Amazon Book of Records, India Book of Records, O M G Book of Records, ಸಾಮೂಹಿಕ ತಂಡವಾಗಿ ಗಿನ್ನೀಸ್ ದಾಖಲೆ ಮೊದಲಾದ ಹಲವು ಪ್ರಶಸ್ತಿಗಳು ಸಂದಿವೆ. ಈ ಬಾಲೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ, ರಾಜ್ಯಕ್ಕೆ ಗೌರವ ತರಲಿ ಅಲ್ಲವೇ?